ರಾಜೀನಾಮೆ ಕೊಡುವುದು ಅವಶ್ಯಕತೆ ಇಲ್ಲ ಹಿಂದೆ ಹಿಂದಿನ ಬಹಳಷ್ಟು ಘಟನೆಗಳು ನಡೆದಿದೆ ಪಾಕಿಸ್ತಾನ ಜೊತೆ ಎಲ್ಲಾ ಪಕ್ಷ ಕೂಡ ಬಿಜೆಪಿಗೆ ಸಪೋರ್ಟ್ ಮಾಡಿತ್ತು ಆದ್ರೂ ಕೂಡ ಅದನ್ನ ಯಾರು ಕೂಡ ಎತ್ತಿಲ್ಲ ಆಗಲೇ ಅದೇ ಸಿಐ ಡಿ ಇಂದ ಹೊರಗೆ ಬರಲಿ ಯಾವುದೋ ಜಿಲ್ಲಾಧಿಕಾರಿಯಿಂದ ಬರಲಿ ಒಟ್ಟಾಗಿ ಹೊರಗೆ ಬರಲಿ ಬಿಜೆಪಿಯಲ್ಲಿ ಹನ್ನೊಂದು ವರ್ಷದಲ್ಲಿ ಸಾಕಷ್ಟು ಘಟನೆ ಆಗಿದೆ ಫೇಲ್ಯೂರ್ ಆಗಿದಂತೆ ನಿಜ ರಾಜೀನಾಮೆ ಕೊಡೋದು ಅವಶ್ಯಕತೆ ಇಲ್ಲ ಹಿಂದೆ ಹಿಂದಿನ ಸರ್ಕಾರಗಳು ಕೂಡ ಭಾಳಷ್ಟು ಘಟನೆಗಳು ನಡೆದಿದೆ ಅವಾಗ ಯಾರು ಕೂಡ ರಾಜೀನಾಮೆ ಕೊಡಲಿಕ್ಕೆ ನಾವು ಒತ್ತಾಯ ಮಾಡಿಲ್ಲ ಆದರೆ ಈ ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂದರೆ ಹೆಂಗೆ ನಾವು ಪಾಕಿಸ್ತಾನ ಜೊತೆ ಆದಾಗ ಎಲ್ಲ ಪಕ್ಷ ಕೂಡ ಬಿ ಜೆ ಪಿಗೆ ಸಪೋರ್ಟ್ ಮಾಡಿತು ಅಲ್ಲಿ ಕೂಡ ಫೇಲ್ಯೂರ್ ಆಗಿತ್ತು ಅದು ಕೂಡ ಅದನ್ನು ಯಾರೂ ಕೂಡ ಎತ್ತಿಲ್ಲ ಇವಾಗ ಐದರ ಸಮಸ್ಯೆ ಪರಿಹಾರ ಹೆಂಗೆ ಮಾಡೋದು ಅನ್ನೋದು ಮುಖ್ಯ ರಾಜೀನಾಮೆ ಕೊಡೋದು ಮುಖ್ಯ ಅಲ್ಲ ನಾವು ಮೋದಿ ಮೋದಿಯವರ ರಾಜೀನಾಮೆ ನಾವು ಆಗ್ರಹ ಮಾಡ್ತಿದ್ದೀವಿ ಅದು ಸರಿಯಾದ ಕ್ರಮ ಅಲ್ಲ ಅಂತ ನಾವು ಬಿಟ್ಟಿದ್ದೀವಿ ಅದೇ ಮಾದರಿಯಲ್ಲಿ ಕೂಡ ಅವರು ಬರಬೇಕು ಗೊತ್ತಿಲ್ಲ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಅದು ಏನಿದ್ರು ನೇರವಾಗಿ ಸಿ ಎಮ್ ಅವ್ರು ಮಾತಾಡಿ ನನಗೆ ಗೊತ್ತಿಲ್ಲ ನಾನು ನಿನ್ನೆ ನಿಮಗೆ ಹೇಳಿದೆ ಈ ತನಿಖೆಯಿಂದ ಹೊರಗೆ ಬರಬೇಕು ಯಾರದು ಸರಿಯಾಗಿ ಕೆಲಸ ನಿರ್ವಹಿಸಿಲ್ಲ ಯಾರ ಪಾತ್ರ ಸರಿ ಇಲ್ಲ ಅನ್ನೋದು ವರದಿ ಬಂದೇ ಗೊತ್ತಾಗ ಯಾರು ಯಾವಾಗ ಟೈಮ್ ಕೊಟ್ಟರು ಯಾವಾಗ ಪರ್ಮಿಷನ್ ನಿರಾಕರಿಸಿದ್ರು ಯಾವಾಗ ಕೊಟ್ಟರು ಯಾರಿಗೂ ಗೊತ್ತಿಲ್ಲ ಸೊ ಇನ್ನೂ ಮುಚ್ಚಿದ ಕೇಂಡ ಆಗಿದೆ ಅದು ಆಗಲೇ ಅದೇ ಸಿ ಐ ಡಿ ಅಂತ ಹೊರಗೆ ಬರಲಿ ಯಾವುದೋ ಅಂತ ಬರಲಿ ಒಟ್ಟಾಗಿ ಹೊರಗೆ ಬರಲಿ ಆಮೇಲೆ ಮಾಡ್ಬೋದು ಮಾಡು ವಿಚಾರ ಇದೆ ಹಾಗಂತ ಇಲ್ಲವೇ ಇಲ್ಲ ಹಂಗೆ ಕೊಡ್ಬೇಕಾದ್ರೆ ಭಾಳಷ್ಟು ಮಂದಿ ಕೊಡ್ಬೇಕಾಯ್ತಲ್ರ ಹಂಗೆ ಬಿಜೆಪಿಯಲ್ಲಿ ಹನ್ನೊಂದು ವರ್ಷದಲ್ಲಿ ಸಾಕಷ್ಟು ಘಟನೆ ಆಗಿದೆ ಏನೆಲ್ಲ ಆಗಿದೆ ಸೊ ಯಾರು ಕೂಡ ನಾವು ಮಾಡಿಲ್ಲ ಅವ್ರ ಜೊತೆ ನಾವು ಬಿ ಪಿ ಜೊತೆ ಕೇಂದ್ರ ಸರ್ಕಾರ ಜೊತೆ ನಾವು ಪಾಕಿಸ್ತಾನ ಜೊತೆ ನಾವೆಲ್ಲ ನಿಂತಿದ್ದೆವು ಅದು ಅವ್ರ ಬೆಳೀವರೆ ಇಪ್ಪತ್ತಾರು ಜನ ಸತ್ತದ್ದು ಬೆಲಿವಾರೆ ಅವಾಗ ಯಾರು ನಾವು ಡಿಮಾಂಡ್ ಯಾರೂ ಮಾಡಿಲ್ಲ ಆದರೆ ಅವ್ರ ಜೊತೆ ಗಟ್ಟಿಯಾಗಿ ನಿಂತಿದ್ವಿ ಅದಕ್ಕೆ ಪರಿಹಾರ ಅನ್ನೋದು ಭಾಳ ಮುಖ್ಯ ಅದೇ ಕನ್ಫ್ಯೂಷನ್ ಇದೆ ಕಮಿಷನರ್ ಲೆವೆಲಲ್ಲಿ ಒಂದಾಗಿದೆ ಡಿ ಸಿ ಪಿ ಲೆವೆಲಲ್ಲಿ ಒಂದಾಗಿದೆ ಇನ್ಸ್ಪೆಕ್ಟರ್ ಲೆಟರ್ ಬರ್ತಿದ್ದಾರೆ ಪೊಲೀಸರು ಒಂದು ಲೆಟ್ರ್ ಬರ್ತಾರೆ ಇದೆಲ್ಲ ನಾವು ಹೇಳಲಿಕ್ಕೆ ತಕ್ಷಣ ಆಗೋಲ್ಲ ಅದಕ್ಕೆ ನಾವು ಹೇಳೋದು ವರದಿ ಬರ್ಲಂತ ನೋಡಿ ಅವ್ರ ಪರ್ಮಿಷನ್ ಕೊಟ್ಟದ್ದು ನಮ್ಮ ವಿಧಾನಸೌಧ ಒಳಗಡೆ ಇದು ಸಮಸ್ಯೆ ಆಗಿರೋದು ಸ್ಟೇಡಿಯಂದು ನಮ್ಮಲ್ಲಿ ಪರ್ಮಿಷನ್ ಕೊಟ್ಟರು ಆ ಕಾರ್ಯಕ್ರಮ ಆಗ ಮುಗಿದು ಹೋಯ್ತು ಸಮಸ್ಯೆ ಪ್ರಾರಂಭ ಆಗಿದ್ದು ಐದು ಗಂಟೆಗೆ ಸ್ಟೇಡಿಯಂ ಅಲ್ಲಿ ಅಲ್ಲಿ ಚ ತನಿಖೆ ಆಗುತ್ತಷ್ಟು ಇರ್ಬೋದು ಇದು ಇದ್ರ ಸಂಬಂಧ ಏನೋ ವರದಿ ಕೇಳಿರ್ಬೋದು ಇದೇನು ಘಟನೆ ಆಗಿದೆ ಅಲ್ಲ ಇದ್ರ ಕರೆಸಿರ್ಬೋದ್ರೆ ಕೇಳಬಹುದು ಯಾಕಂದ್ರೆ ಅವ್ರಿಗೂ ಜವಾಬ್ದಾರಿ ಇದೆಲ್ಲ ಅಲ್ಲ ಹೈಕಮಾಂಡ್ ಜವಾಬ್ದಾರಿ ಇದೆ ಮುಂದೆ ಆಗದಂಗೆ ನೋಡ್ಕೊಳ್ಲಿಕ್ಕೆ ಸಲಹೆ ಸೂಚನೆ ಕೊಡಬಹುದು ಅದೇ ಬದಲಾವಣೆ ಮಾಡ್ತಾರೆ ಅದಕ್ಕೆ ಯಾರು ಹೇಳಿದ್ರೆ ನಿಮ್ಗೆ ಎರಡು ವರ್ಷಕ್ಕೆ ಮಾಡ್ತಾರೆ ಅಂತ ಹೇಳಿದ್ರೆ ನಂಗೆ ಏನಿಲ್ಲ ಎರಡು ವರ್ಷಕ್ಕಂತ ಇಲ್ಲೂ ಇಲ್ಲ ಸೊ ಈಗ ಅವರೇ ಇದ್ದಾರೆ ಇರ್ತಾರೆ ಅಷ್ಟೇ ಸಹ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ